ನೋಡಿ ಮೇಡಮ್, ಬಲ್ಕೀಸ್ ಬಾನು ಮೇಡಮ್ ಅವರು, ನಾನು ಅವರಿಗೆ ಜಿಲ್ಲಾ ಪಂಚಾಯತ್ನಲ್ಲಿ ಶಿಕ್ಷಣ ಸಮಿತಿಯ ಸ್ಥಾಯಿ ಚೇರ್ಮನ್ ಆಗಿದ್ದರು ಅವರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ.
ಹ್ಞೂ ಹೌದು ರೀ. ಹ್ಞೂ
ಅಲ್ಲಿಂದ ಬಲ್ಲಿದ್ದೇನೆ. ಯಾಕಂದರೆ ನಮ್ಮ ಮಾವನವರು ಮುರ್ತುಜಾ ದಖನಿ ಅಂತ ಅಲ್ಲಿ ಭದ್ರಾವತಿಯಲ್ಲಿದ್ದರು.
ಹ್ಞೂ ಹೌದು ರೀ.
ಅವ್ರ ಮನೆಗೆ ನಾವು ಹೋದಾಗ ಅವ್ರು ಆವಾಗ ಶಿಕ್ಷಣ ಸ್ಥಾಯಿ ಸಮಿತಿಗೆ ಚೇರ್ಮನ್ ಇದ್ದರು. ಅವರ ದಿಟ್ಟ ಹೋರಾಟ, ದಿಟ್ಟ ನಡತೆ, ಜನರ ಬಗ್ಗೆ ಇರುವ ಕಾಳಜಿ, ಜನರ ಜೊತೆ ಸ್ಪಂದನೆ ಅದೆಲ್ಲ ಮಾಡಿಕೊಂಡು ಇವತ್ತು ಎಮ್ ಎಲ್ ಸಿಗೆ ಬಂದಿದ್ದಾರೆ.
ಕಾಳಜಿ. ಅಲ್ಹಮ್ದುಲಿಲ್ಲ.
ಬರುವ ದಿನಗಳಲ್ಲಿ ಮಹಿಳಾ ಮೀಸಲಾತಿ ಆದರೆ ನಿಮ್ಮ ಕನೀಜ್ ಫಾತಿಮಾ ಮೇಡಮ್ ಅವರು ಮತ್ತು ಬಲ್ಕೀಸ್ ಬಾನು ಮೇಡಮ್ ಅವರು ಲೋಕಸಭೆಗೆ ಸದಸ್ಯರಾಗುವ ನೂರಕ್ಕೆ ನೂರಷ್ಟು ನನಗೆ ಕಾಣ್ತಾ ಇದೆ.
ಹ್ಞೂ ಹ್ಞೂ ಇನ್ಶಾಲ್ಲ.
ಹಾಗೆ ಅವರು ಲೋಕಸಭಾ ಮೆಂಬರ್ ಆದಾಗ ನೀವು ಎಮ್ ಎಲ್ ಎ ಆಗಬೇಕಂತ ನನ್ನ ಬಯಕೆ.
ಇನ್ಶಾಲ್ಲ.
ನೀವಾಗಲಿ, ನಿಮ್ಮಲ್ಲಿ ಸಾಯರಾ ಮೇಡಮ್ ಆಗಲಿ, ಜೈಬಾ ತಬಸ್ಸುಮ್ ಮೇಡಮ್ ಆಗಲಿ, ಅವರು ಅಖ್ತರ್ ಪರ್ವೀನ್ ಆಗಲಿ, ನೀವೆಲ್ಲರೂ ಮುನ್ನೆಲೆಯಲ್ಲಿ ಇದ್ದೀರಾ.
ಹ್ಞೂ ಇನ್ಶಾಲ್ಲ.
ಶಹನಾಜ್ ಅವರಾಗಲಿ, ಶಹನಾಜ್ ಅಖ್ತರ್ ಆಗಲಿ, ನಿಮ್ಮಂಥವ್ರಿಗೆ ಜನ ಇದುವರೆಗೆ ಎಷ್ಟರ ಮಟ್ಟಿಗೆ ಸಹಕಾರ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹೌದು. ಹ್ಞೂ
ಆದರೆ ಇವಾಗ ಅನಿವಾರ್ಯವಾಗಿ ಪುರುಷರಿಗೆ ಅಲ್ಲಿ ನಿಲ್ಲಕ್ಕೆ ಅವಕಾಶ ಇರುವುದಿಲ್ಲ.
ಹ್ಞೂ
ಆ ಆ ಸಮಯದಲ್ಲಿ ನೀವು ಒಂದು ಸುವರ್ಣ ಅವಕಾಶ ಆಗಿ ಹೊರಹೊಮ್ಮಬೇಕಾಗುತ್ತೆ.
ಹೌದು ರೀ.
ಆದ್ದರಿಂದ ನೀವು ಅದರ ಬಗ್ಗೆ ಯಾವ್ಯಾವ ಭಾಷೆ ಬಲ್ಲಿದ್ದೀರಾ?
ನನಗೆ ಹಿಂದಿ, ಇಂಗ್ಲೀಷ್ ಇಂಗ್ಲೀಷ್ ಇಂಗ್ಲೀಷ್, ಕನ್ನಡ, ಮರಾಠಿ.
ಹಿಂದಿ. ಹಾಂ, ಜೋರಾಗಿ ಹೇಳಿ. ಹಾಂ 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 ಹಾಂ. ಇದು ವಿಷಯ ಪ್ರಸ್ತಾವನೆ ಮಾಡೋಕ್ಕೆ ಬರ್ತದ?
ಹ್ಞೂ, ಬರುತ್ತೆ ಸರ್.
ಹಾಂ, ಡ್ರಾಫ್ಟಿಂಗ್ ಹಾಕ್ತೀರಾ?
ಹ್ಞೂ, ಹಾಕ್ತೇನೆ ರೀ ಸರ್ ನಾನು.
ಪ್ರಶ್ನೆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀರಾ?
ಹೌದು ರೀ.
ದಿಟ್ಟತನದಿಂದ ಉತ್ತರ ಕೊಡ್ತೀರಾ?
ಕೊಡ್ತೀವಿ ರೀ ಸರ್.
ಹಾಂ ಹಾಂ. ಆದರೆ ಇವಾಗ ನಿಮ್ಮದು ಸದ್ಯ ಮೈನಾರಿಟಿ ಅಂದಾಗ ಮೈನಾರಿಟಿ ಅವರಿಗೆ ಯಾವ ರೀತಿ ಮೋಟಿವೇಟ್ ಮಾಡ್ತೀರಾ ಮೇಡಮ್?
ಹ್ಞೂ ಈಗ ನಾವು ಮೈನಾರಿಟಿ ಆರ್ಗನೈಸ್ ಸೆಕ್ರೆಟ್ರಿ ಆದಮೇಲೆ ನಾನು ವಾರ್ಡ್ ವೈಸು ಹಾಗೂ ತಾಲೂಕು ವೈಸ್ ಹೋಕೆಸಿಂದ ಹೆಣ್ಮಕ್ಕಳಿಗೆ ನಂದು ಒಂದು ಮೊದಲಿನ ಹಿಡ್ದೆ ಗ್ರಾಮೀಣ ಅಭಿವೃದ್ಧಿ ಯೋಜನೆಯಲ್ಲಿ ನಾನು ವರ್ಕ್ ಮಾಡಿದ್ದೆ. ಅಲ್ಲಿ ಒಂದು ಸಣ್ಣ ಪುಟ್ಟ ಸ್ವಸಹಾಯ ಸಂಘಗಳಿರ್ತವೆ, ಸೆಲ್ಫ್ ಹೆಲ್ಪ್ ಗ್ರೂಪ್ ನಮ್ಮ ಸರ್ಕಾರ ಇದ್ರಲಿಂತ. ಆ ಗ್ರೂಪ್ನಲ್ಲಿ ಹೋಗಿ ನಾನು ಈಗ ಆಲ್ರೆಡಿ ನಮ್ಮ ಬಿಲ್ಕಿಸ್ ಬಾನು ಮೇಡಮ್ ಅವ್ರದ್ದು ಜೊತೆಯಲ್ಲಿ ಇದ್ದು, ಅವರು ಒಂದು ಮಾತಿಲಿಂತ ನಾನು ವಾರ್ಡ್ ವಾರ್ಡ್ ಹೋಗಿ ಹೋಗಿ ಅಲ್ಲಿ ಆ ಗ್ರೂಪ್ನಲ್ಲಿ ಅವೇರ್ನೆಸ್ ತರ್ತಾ ಇದ್ದೀನಿ ನಾನು ಆಲ್ರೆಡಿ.
ನೀವು ಹಾಗಂದರೆ ನಿಮ್ಮ ಜಾಬ್ ಚಾರ್ಟ್ ನಿಮಗೆ ಗೊತ್ತಿಲ್ಲ ಅಂತ ಆಯಿತು.
ಹ್ಞೂ ಇಲ್ಲ, ಮಾಡ್ತಾ ಇದ್ದೀವಿ ನಾವು ಅಲ್ಲಿ.
ವಾರ್ಡ್ ಯಾಕೆ ಹೋಗ್ತೀರಾ ನೀವು?
ಏನು ಮಾಡ
ನೀವು ವಾರ್ಡ್ಗೆ ಹೋಗಿ ಕೆಲಸ ನಿಮ್ಮದಲ್ಲ, ನೀವು ರಾಜ್ಯ ಮಟ್ಟದ ಆರ್ಗನೈಸಿಂಗ್ ಸೆಕ್ರೆಟರಿ. ವಾರ್ಡ್ಗೆ ಯಾಕೆ ಹೋಗ್ತೀರಾ?
ಮೊದಲು ವಾರ್ಡ್ ಇಲ್ಲ ಸರ್,
ಜಿಲ್ ಜಿಲ್ಲೆ ಜಿಲ್ಲೆ ಹೋಗಿ. ಹಾಂ, ವಾರ್ಡಿಗೆ ನೀವು ವಾರ್ಡಿಗೆ ಹೋಗೋಕ್ಕೆ ಅವಶ್ಯಕತೆಯೇ ಇಲ್ಲ.
ವಾರ್ಡ್ ವೈಸ್ ಹೋಗಿ ಆಮೇಲೆ ನಾವು ಡಿಸ್ಟಿಕ್ಕಿಗೆ ಈಗ ಆಗಿದೆ ಸರ್, ನಾನು ಐದು ತಿಂಗಳಾಯಿತು, ಈಗ ಆಗಿದೆ.
ಅಲ್ಲ ಮೇಡಮ್, ಅಲ್ಲ ಅಲ್ಲ ಅಲ್ಲ, ಹಾಂ, ಆಯ್ತು, ಐದು ತಿಂಗಳಾಯಿತು.
ಆದಮೇಲೆ ಈಗ ನಾನು ಯಾದಗಿರಿ ಡಿಸ್ಟಿಕ್ ಹೋಗಿದ್ದೆ ರೀ, ಯಾದಗಿರಿ ಡಿಸ್ಟಿಕ್ ಹೋಗಿದ್ದೀನಿ.
ಹಾಂ
ಮತ್ತು ಇದು ಏನಂತಾರೆ ರಾಯಚೂರು ಡಿಸ್ಟಿಕ್ ಹೋಗಿದ್ದೆ ರೀ. ಗುಲ್ಬರ್ಗ ಡಿಸ್ಟಿಕ್ನಲ್ಲಿ ನನ್ನ ಕೆಲಸ ಇದೆ.
ಹಾಂ ಹಾಂ ಇಲ್ಲ, ಇವಾಗ ಇವ ಈಗ
ಇದಕ್ಕಿಂತ ಮುಂಚಿನ ಮಾತು ಹೇಳ್ತಾ ಇದ್ದೀನಿ ರೀ ಸರ್ ನಾನು. ಯಾಕೆ ಹಾಂ ಈಗಿನ ಮಾತು ಏನಂತಾರೆ, ನಾನು ಡಿಸ್ಟಿಕ್ ವೈಸ್ ಹೋಗಿ ನನ್ನ ಕೆಲಸ ಕಾರ್ಯಾಚರಣೆ ನಡೆದಿದೆ. ಅಲ್ಲಿ ನಾವು ಥರ್ಟಿ ತ್ರೀ ಪರ್ಸೆಂಟ್ ಇದು ಏನು ರಿಸರ್ವೇಷನ್ ಇದೆ, ಬರೇ ನಾವು ಸಣ್ಣ ಪುಟ್ಟ ಎನ್ ಜಿ ಒಸ್ ಆಗಲಿ ಟ್ರಸ್ಟ್ಲಿಂತ ಆಗಲಿ ಅವ್ರಿಗೆ ಅವೇರ್ನೆಸ್ ತರೋದು ಮತ್ತು ನಮ್ಮ ಸರ್ಕಾರಲಿಂತ ಭೀ ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಬಿಲ್ಕಿಸ್ ಮೇಡಮ್ ಅವ್ರು ಭೀ ಡಿಸ್ಟಿಕ್ ವೈಸ್ ಆಗಲಿ ಅಥವಾ ಸ್ಟೇಟ್ ವೈಸ್ ಹೋಗಲಿ ಹೋಗಿ ಅವ್ರು ಭೀ ತಿಳಿಸ್ತಾ ಇದ್ದಾರೆ. ಈಗ ಇನ್ನೂ ಮುಂದೆ ನಮ್ದು ಏನು ಕೆಲಸ ಇದೆ ಅಂದರೆ ಇನ್ನೂ ನಾವು ಅವೇರ್ನೆಸ್ ತರಬೇಕು ಎಲ್ಲ ಹೆಣ್ಮಕ್ಕಳಿಗೆ. ಥರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಇದೆ, ಇನ್ನೂ ತರಬೇಕು. ಎನ್ ಜಿ ಒ ಥ್ರೂ ಆಗಲಿ ಅಥವಾ ಟ್ರಸ್ಟ್ ಥ್ರೂ ಆಗಲಿ ಅಥವಾ ಸೋ ಸರ್ಕಾರ ಒಂದು ಕಾರ್ಯಕ್ರಮ ಪ್ರೋಗ್ರಾಮ್ ಹಮ್ಮಿಕೋತಾರಲ್ಲ, ಇನ್ನೂ ತರಬೇಕು ಅಂತ ನಂದು ಮಾತಾಗಿದೆ ಸರ್.
ಈ ನಿಮ್ಮ ಮಾತಿಗೆ ನನ್ನ ಸಹಮತ ಇಲ್ಲ.
ಹ್ಞೂ
ಯಾಕಂದರೆ ನಿಮ್ಮ ಮೈನಾರಿಟಿ ಚೇರ್ಮನ್ ಅವರು ನಿಮ್ಮ ಮೇಲೆ ವಿಶ್ವಾಸ ಮಾಡಿ ಐದು ತಿಂಗಳ ಮುಂಚೆ ಬೇರೆಯವರ ಸ್ಥಾನದಲ್ಲಿ ನಿಮಗೆ ಅಪಾಯಿಂಟ್ ಮಾಡಿದ್ದಾರೆ.
ಹ್ಞೂ ಹೌದು ರೀ.
ಆ ಅಪಾಯಿಂಟ್ ಮಾಡಿದಾಗ ನೀವು ಮೊದಲು ನಿಮ್ಮ ಕರ್ತವ್ಯ ಏನಂದರೆ, ಮೊದಲು ಇಪ್ಪತ್ತೆಂಟು ಲೋಕಸಭಾದು ಇಪ್ಪತ್ತೆಂಟು ಮಹಿಳೆಯರಿಗೆ ಕರ್ಕೊಳ್ಳಿ ಮೀಟಿಂಗ್.
ಹಾಂ.
ಇಲ್ಲೇ ಬೇಕಾದ್ರೆ ಕರ್ಕೊಳ್ಳಿ, ಇಲ್ಲೇ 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 ಕರ್ಕೊಳ್ಬೇಕಾದ್ರೆ ಒಂದು ನಿಮಿಷ ಒಂದು ನಿಮಿಷ ಇಪ್ಪತ್ತೆಂಟು ಮಹಿಳೆಯರಿಗೆ ಕರ್ಕೊಂಡು ನೆಕ್ಸ್ಟ್ ಮೀಟಿಂಗ್ಗೆ ಅವರಿಗೆ ಅವ್ರವ್ರ ತಾಲೂಕಿನಲ್ಲಿ ಇರುವಂಥ ಎಂಟೆಂಟು ಮಹಿಳೆಯರಿಗೆ ಕರ್ಕೊಂಡು ಬರೋಕೆ ಹೇಳಿ.
ನಾವು ಹ್ಞೂ ಹ್ಞೂ
ಆ ಮೀಟಿಂಗ್ ಬೇಕಾದ್ರೆ ಅಲ್ಲಿ ದಾರುಸಲಾಮ್ ಕರ್ನಾಟಕ ಇದ್ರ ಪ ಪಕ್ಕದಲ್ಲಿ ಬ ದಾರುಸಲಾಮ್ ಬುಕ್ ಮಾಡಾಕತ್ರಿ, ಅಥವಾ ನಿಮಗೆ ಕೆ ಪಿ ಸಿ ಸಿ ಹಾಲ್ನಲ್ಲಿ ಮಾಡಾಕತ್ರಿ.
ಹ್ಞೂ
ಈ ರೀತಿ ಮಾಡಿದರೆ ನಿಮಗೂ ಒಳ್ಳೆಯದು, ನಿಮ್ಮ ಸಮಾಜಕ್ಕೂ ಒಳ್ಳೆಯದು, ಪಕ್ಷಕ್ಕೂ ಒಳ್ಳೆಯದು, ಮತ್ತು ಸಾರ್ವಜನಿಕರಿಗೂ ಒಳ್ಳೆಯದು.
ಹೌದು.
ಒಂದು ಸಿಸ್ಟಮೆಟಿಕ್ ಆಗುತ್ತೆ. ಈ ರೀತಿ ಕಾರ್ಯ ಮಾಡಿಕೊಂಡು ಹೋಗಿ ಆಮೇಲೆ ಅವ್ರಿಗೆ ಯಾರು ಎಮ್ ಎಲ್ ಎ ಮಾ ಇಪ್ಪತ್ನಾಲ್ಕು ಜನ ಇರ್ತಾರಲ್ಲ, ಅವ್ರಿಗೆ ಅವ್ರವ್ರ ಇದ್ರಾಗ ವಾರ್ಡ್ ಮಟ್ಟದಲ್ಲಿ ಮಾಡೋಕೆ ಹೇಳಿ ಪ್ರತಿಯೊಂದು ಎಮ್ ಎಲ್ ಎ ಕ್ಷೇತ್ರಕ್ಕೆ ಒಂದು ಒಂದು ಡೇಟ್ ಕೊಟ್ಟು ಆ ಡೇಟ್ಗೆ ನೀವು ಹೋಗಿ ಎಲ್ಲ ನಿಮ್ಮ ಅಲ್ಲಿ ಲೋಕಲ್ ಎಮ್ ಎಲ್ ಎಗಳಿಗೆ, ನಿಮ್ಮ ರಾಜ್ಯ ಅಧ್ಯಕ್ಷರಿಗೆ, ಮೈನಾರಿಟಿ ಚೇರ್ಮನ್ಗಳಿಗೆ ಅಲ್ಲಿ ಕರೆಸುವ ಮುಖ್ಯ ಅತಿಥಿಗಳಾಗಿ ಕರೆಸ್ಕೊಂಡು ಆ ಎಮ್ ಎಲ್ ಎ ಅವರ ಅಧ್ಯಕ್ಷತೆಯಲ್ಲಿ ಕೆಲಸ ಮಾಡಿದ್ರೆ ನಿಮ್ಮ ಈ ಹುದ್ದೆಗೆ ಈ ಹುದ್ದೆಗೆ ಒಂದು ಬೆಳಕು ಚೆಲ್ಲುತ್ತೆ, ಬೆಳಕು ಬರುತ್ತೆ.
ಹ್ಞೂ
ಆದ್ದರಿಂದ ನಿಮ್ಮ ಲೀಡರ್ಶಿಪ್ ಇಂಪ್ರೂವ್ ಆಗುತ್ತೆ ಅಂತ ನಾನು ಹೇಳಲು ಬಯಸುತ್ತೇನೆ.
ಹೌದು ಸರ್, ನಿಮ್ಮ ಮಾತು ನಾನು ಒಪ್ಪುತ್ತೇನೆ. ನಾವು ಆಲ್ರೆಡಿ ಇದು ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ, ಆರಂಭವಾಗಿದೆ.
ಹ್ಞೂ ಹ್ಞೂ
ನಮ್ಮ ಕೈಲಿ ನಾವು ಎಷ್ಟಾದಷ್ಟು ಜಿಲ್ಲೆಗಳಿಗೆ ಹೋಗಿ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ.
ಹ್ಞೂ
ನಾವು ಎಲ್ಲರಿಗೂ ತಿಳಿಸ್ತಾ ಇದ್ದೇವೆ. ನಮ್ಮದು ಏನು ನಮ್ಮದು ನಂದು ಏನು ಪೋಸ್ಟ್ ಸಿಕ್ಕ ಮೇಲೆ ನಾನು ಒಂದು ನಾಲ್ಕು ಡಿಸ್ಟಿಕ್ಕಿಗೆ ಹೋಗಿದ್ದೀನಿ ಆಲ್ರೆಡಿ.
ಹ್ಞೂ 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 ಯಾವ್ಯಾವ ಡಿಸ್ಟಿಕ್ಕು ಯಾದಗಿರಿ, ಹಾಂ ಹಾಂ
ಅಲ್ಲಿ ಹೋಗಿ ಅವೇರ್ನೆಸ್ ಕೊಟ್ಟಿದ್ದೇನೆ. ಆದ ಇದು ಯಾದಗಿರಿ ಡಿಸ್ಟಿಕ್ ಹೋಗಿದ್ದೀನಿ, ಮತ್ತು ರಾಯಚೂರು ಡಿಸ್ಟಿಕ್ ಹೋಗಿದ್ದೀನಿ. ಮತ್ತು ಇನ್ನೂ ಅಂತಂದಂದರೆ ಅದು ಏನಂತಾರಪ್ಪ, ನಮ್ಮದು ಗ್ರಾಮೀಣ ಗುಲ್ಬರ್ಗ ಡಿಸ್ಟಿಕ್ ಕಡೆಯಿಂದ ಬೀದರ್ ಡಿಸ್ಟಿಕ್, ಹಾಂ ಬೀದರ್ ಡಿಸ್ಟಿಕ್ ಒಂದು ಹೋಗಿದ್ದೆ.
ಬೀದರ, ಹಾಂ ಹ್ಞೂ ಹ್ಞೂ ಹ್ಞೂ
ಅವನು ಬೀದರ್ ಡಿಸ್ಟಿಕ್ ಬಲ್ಲಿ ಆ ಡಿಸ್ಟಿಕ್ಕಿಗೆ ಹೋಗಿಲ್ಲ, ಅಲ್ಲಿಂದ ಒಂದು ಸಣ್ಣ ಗ್ರಾಮದಲ್ಲಿಂದು ಹೋಕೆಸಿಂದ ಮಾಡಿದ್ದೇವೆ.
ಈ
ಆದರೆ ನಾನು ವಾರ್ಡ್ ವೈಸ್ ಯಾಕೆ ಹೇಳ್ತಾ ಇದ್ದೀನಂದರೆ, ಮೊದಲು ನಾವು ಜನರಿಗೆ ಸೇರಿಸ್ಬೇಕಂದ್ರೆ ವಾರ್ಡ್ಲಿಂದ ಡಿಸ್ಟಿಕ್ಕಿಗೆ ಬರ್ಬೇಕು, ಜಿಲ್ಲೆಗೆ ಬರ್ಬೇಕಲ್ರಿ.
ಹ್ಞೂ ಇಲ್ಲ ಇಲ್ಲ ಅದು ಅದು ಸರಿ.
ಹಾಂ, ವಾರ್ಡ್ಲಿಂದ ಜಿಲ್ಲೆಗೆ ತಂದು ಪ್ರೋಗ್ರಾಮ್ ಮಾಡಿದ್ದೇವೆ. ಈಗ ಇನ್ನೂ ಮುಂಚೆ ನಂದು ಹೇಳೋದು ಉದ್ದೇಶ ಅಂತಂದರೆ ತರ್ಟಿ ತ್ರೀ ಪರ್ಸೆಂಟ್ ಏನು ರಿಸರ್ವೇಷನ್ನು ಇದು ಆಗಿದೆ, ಇನ್ನೂ ಭಾಳ ಜನ ಗೊತ್ತಿಲ್ಲ.
ಇಲ್ಲ. ಹ್ಞೂ
ನಾನು ಈಗ ಮುಂದೆ ನನ್ನ ಕೆಲಸ ನಾವು ನಮ್ಮ ಕಾರ್ಯಾಚರಣೆ ನಡೆದಿದ್ದೇವೆ. ಒಬ್ಬರ್ಲಿಂತ ಮಾಡಿದ ಇದು ಆಗಲ್ಲ. ನಾನು ಆರ್ಗನೈಸರ್ ಸೆಕ್ರೆಟ್ರಿ ಆ್ಯಸ್ ಎ ನಂದು ಏನು ಕೆಲಸ ಇದೆ ನಾನು ನಂದು ಪಾಲಿಗೆ ನಾನು ನಾನು ವಹಿಸ್ತಾ ಇದ್ದೀನಿ. ನಾ ಬೇರೆ ಎನ್ ಜಿ ಎಸ್ದವ್ರಿಗೆ ಭೀ ಮತ್ತು ಬೇರೆ ಟ್ರಸ್ಟ್ದವ್ರಿಗೆ ಭೀ ಹೇಳೋದು ಏನಂತಂದ್ರೆ ನನ್ನ ಉದ್ದೇಶ, ಇನ್ನೂ ಸ್ವಲ್ಪ ನಮ್ಮ ಮಹಿಳೆಯಲ್ಲಿ ಮೀಸಲಾತಿ ಏನು ಜಾರಿಗೆ ಬಂದಿದೆ, ಇನ್ನೂ ಅವೇರ್ನೆಸ್ ಮಾಡಬೇಕು, ಇನ್ನೂ ಅವ್ರಿಗೆ ತಿಳಿಸ್ಬೇಕು, ಇನ್ನೂ ಹ ಡಿಸ್ಟಿಕ್ಗಳಿಗೆ ಎಲ್ಲ ಇದು ಮಾಡಿದ್ರೆ ಎಲ್ಲರೂ ಸೇರಿ ಮಾಡಿದ್ರೆ ಕೆಲಸ ಇದು ಎಲ್ಲರಿಗೆ ಅವ್ರವ್ರ ಡಿಸ್ಟಿಕ್ ಅವ್ರವ್ರ ಜಿಲ್ಲೆಲಿಂತ ಅವ್ರವ್ರ ಮನೆತನ ಹೆಣ್ಮಕ್ಳಿಗೆ ಇನ್ಕ್ರೇಸ್ ಆಗುತ್ತಾರೆ.
ಇದೊಂದು ಸಣ್ಣ ಪ್ರಶ್ನೆ ಕೇಳ್ತೇನೆ.
ಜಿ ಸರ್.
ಈಗ ನಾನು ಕೇಳಿದ ಪ್ರಶ್ನೆಗಳಿಗೆ ನೀವು ಅಚ್ಚುಕಟ್ಟಾಗಿ ಉತ್ತರ ಕೊಟ್ಟರಿ.
ಹ್ಞೂ ಜಿ.
ಹೀಗೆ ಉತ್ತರ ಕೊಡುವವರು ನಿಮ್ಮ ಗುಲ್ಬರ್ಗ ತಾಲೂಕಿನಲ್ಲಿ, ಗುಲ್ಬರ್ಗ ಜಿಲ್ಲೆಯಲ್ಲಿ, ಗುಲ್ಬರ್ಗ ವಿಭಾಗದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮತ್ತು ಭಾರತ ದೇಶದಲ್ಲಿ ಎಷ್ಟು ಮಹಿಳೆಯರಿದ್ದಾರಂತ ನಿಮ್ಗೇನಾರು ಐಡಿಯಾ ಇದೆಯಾ?
ಹ್ಞೂ ಹ್ಞೂ ಸರ್ ಇದ್ದಾರೆ. ನಂದು ಮ ಇದ್ರ ಪ್ರಕಾರ ಅಂದ್ರೆ ನಾವು ನೋಡೋದಂದ್ರೆ ಯಾರ್ಯಾರು ಮುಂದೆ ಬಂದು ಆ್ಯಕ್ಟಿವ್ನೆಸ್ ಇರ್ತಾರೆ ಅವ್ರಿಗೆ ನಾವು ನೋಡ್ಕೊಂಡು ಇದ್ದಾರೆ. ಕೆಲವೊಂದು ಜನ ಏನಿದ್ದಾರೆ ಅವರಿಗೆಲ್ಲ ಟ್ಯಾಲೆಂಟ್ ಇದೆ, ಆದರೆ ಅವರು ಮನೆಯಲ್ಲಿ ಅವರಿಗೆ ಯಾವ್ಯಾವ ಹಕ್ಕುಗಳೇನ ಇದ್ದೇವೆ ಮತ್ತು ಯಾವ ಥರ ನಾವು ಬೆಳಿಬೇಕನ್ನೋದು ಅವರಿಗೆ ಅರಿವೇ ಇಲ್ಲ. ನನ್ನ ನಮ್ಮದು ಕಾ ನ ಇದು ಕಣ್ಣು ದೃಷ್ಟಿಯಲ್ಲಿ ಯಾರ್ಯಾರು ಜನರಿದ್ದಾರೆ ಅಷ್ಟು ನಮಗೆಲ್ಲ ಗೊತ್ತಿದ್ದಾರೆ. ಭಾಳ ಜನ ಇದ್ದಾರೆ ಸರ್, ವಾರ್ಡ್ ವೈಸ್ ಆಗಲಿ ಜಿಲ್ಲೆ ವೈಸ್ ಇಲ್ಲಿ ಮತ್ತು ಟ್ರಸ್ಟ್ನಲ್ಲಿ ಎನ್ ಜಿ ಒ ಥರನೇ ಭಾಳ ಮಂದಿ ಇದ್ದಾರೆ ಸರ್. ಎಲ್ಲ ಜಿಲ್ಲೆ ಒಂದು ಎಲ್ಲ ಡಿಸ್ಟಿಕ್ನಲ್ಲಿಯೂ ಇದ್ದಾರೆ. ಇನ್ನೂ ಕೆಲವು ಜನ ಏನು ಹೆಣ್ಮಕ್ಳು ಇನ್ನೂ ಅವ್ರಿಗೆ ಗೊತ್ತಿಲ್ಲ, ಅಂಥ ಜನರಿಗೆ ನಾವು ಅವೇರ್ನೆಸ್ ತರೋದೊಂದು ನಮ್ಮದು ಇದು ಒಂದು ಉದ್ದೇಶವಾಗ್ಬೇಕು ರೀ ಸರ್. ಹ್ಞೂ
ಅದು ಉದ್ದೇಶ ಮಾಡಿದ್ರ. ಇವಾಗ ಏನಿದೆ ಅಂದರೆ ನಿಮಗೆ ಮಹಿಳೆಯರಿಗೆ ಏಳು ಏಳು ಪುರುಷರ ಶಕ್ತಿ ಇರುತ್ತೆ.
ಹ್ಞೂ ಇರುತ್ತೆ ಸರ್, ಖಂಡಿತ.
ಯಾವುದು?
ಹೌದು.
ಒಂದು ತಂದೆ, ಎರಡನೇದು ಅಣ್ಣ, ಮೂರನೇದು ಮಗ, ನಾಲ್ಕನೇದು ಮಾವ, ಐದನೇದು ಗಂಡ, ಆರನೇದು ಅಳಿಯ, ಏಳನೇದು ಮೈದಾನ.
ಅಣ್ಣ, ಹ್ಞೂ ಹ್ಞೂ
ಈ ಏಳು ಜನ ನಿಮ್ಮ ಬೆಂಬಲಕ್ಕೆ ಒಂದು ಹುಲಿ ನಿಂತಾಗ ನಿಲ್ತಾರೆ.
ಹೌದು,
ಯಾವಾಗ ನಿಮ್ಮಲ್ಲಿ ಆ ಗಟ್ಸ್ತನ ಇರಬೇಕು, ಅವ್ರ ಮರ್ಯಾದೆ ನೀವು ಕಾಪಾಡಬೇಕು.
ಇರಬೇಕು.
ಆ ಏಳು ಜನರ ಮರ್ಯಾ ಮರ್ಯಾದೆ ಕಾಪಾಡಿದಾಗ ಮಾತ್ರ ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ ಅವರು.
ಹೌದು, ನಿಂದಿರ್ತಾರೆ.
ಅದು ಬಿಟ್ಟು ನೀವು ಅಲ್ಲಿ ಏನೇ ಆದರೆ ಅವರೇ ನಿಮಗೆ ಶತ್ರು ಆಗ್ತಾರೆ.
ಹೌದೌದು.
ಅದನ್ನು ಮಾತ್ರ ಕಾಪಾಡಿಕೊಂಡು ನೀವು ಹೋಗಿ ನಿಮ್ಮವರಿಗೆ ಹೇಳಿ.
ಹ್ಞೂ
ಇಷ್ಟೊಂದು ಹೇಳಿ ನಾನು ನನ್ನ ಮಾತು ಬೈ ಮುಗಿಸ್ತೇನೆ.
ಹ್ಞೂ
ನೀವು ಏನಾರು ಹೇಳೋದಾದರೆ ಹೇಳಿ.
ಧನ್ಯವಾದಗಳು ಸರಿಗೆ. ಭಾಳ ಚೆನ್ನಾಗಿ ನಮಗೆ ಪ್ರಶ್ನೆ ಮಾಡಿ ಮತ್ತು ಅವರನ್ನು ಉತ್ತರನೂ ಪಡೆದುಕೊಂಡರು. ನಾನು ಎಲ್ಲರಿ ವಿನ ಎಲ್ಲರಲ್ಲಿ ವಿನಂತಿಸಿ ಮಾ ವಿನಂತಿ ಏನು ಮಾಡ್ಕೋತೀನಿ ಅಂತಂದರೆ, ತಮ್ಮ ತಮ್ಮ ಕೆಲಸ ಏನು ಹುದ್ದೆ ನಿಮ್ಮದು, ನಿಮ್ಮ ಯಾವ್ಯಾವ ಪೋಸ್ಟ್ಗಳಿರ್ತವೆ, ಆ ಹುದ್ದೆಯ ಮೂಲಕ ನೀವು ನಿಮ್ಮ ಹಳ್ಳಿದಲ್ಲಾಗಲಿ ಅಥವಾ ಜಿಲ್ಲೆದಲ್ಲಾಗಲಿ ಹೆಣ್ಣು ಮಕ್ಕಳಿಗೆ ಮೂವತ್ತ್ಮೂರು ಏನು ಮೀಸಲಾತಿ ಜಾರಿಗೆ ಬಂದಿದೆ, ಅವೆಲ್ಲ ನಿಮ್ಮ ನಿಮ್ಮ ವಾರ್ಡ್ನಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ನಮ್ಮ ನಮ್ಮ ಹುದ್ದೆಲಿಂತೆ ನಾವು ನಮ್ಮ ಎಷ್ಟು ಜನ ಇದ್ದಾರೆ ಅವ್ರಿಗೆ ತಿಳಿಸ್ಕೊಡೋದೊಂದು ಮೊಟ್ಟ ಮೊದಲೇ ಕೆಲಸ ಮಾಡಬೇಕು. ಆ ನಂತರ ಸರ್ಕಾರದಲ್ಲಿ ನಾನು ಕೆಲವೊಂದು ಕಾರ್ಯಕ್ರಮನ ಹಾಕಿಕೊಂಡಿದ್ದಾರೆ, ಅದರೊಳಗೆ ಅವ್ರು ತಿಳಿಸ್ತಾ ಇದ್ದಾರೆ. ಅವರಿಗೆ ನಾನು ವಿನಂತಿ ಏನು ಮಾಡ್ತೀನಿ ಅಂತಂದರೆ, ಅವ್ರಿಗೆ ಇನ್ನೂ ಕೆಲವೊಂದು ಪ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಮೂವತ್ತ್ಮೂರು ಏನು ಮೀಸಲಾತಿ ಜಾರಿಗೆ ಬಂದದ್ರ ಬಗ್ಗೆ ಅವರಿಗೆ ಅರಿವು ಮಾಡಿಸ್ಕೊಡ್ಬೇಕು. ಮತ್ತು ಸಣ್ಣ ಪುಟ್ಟ ಎನ್ ಜಿ ಒಸ್ ಇದೆ, ಟ್ರಸ್ಟ್ಗಳಿದ್ದಾವೆ, ಕೆಲವೊಂದು ಏನು ಸಂಘ ಸಂಘಟನೆಗಳಿವೆ. ಅಲ್ಲಿಯೂ ನಾ ಎಲ್ಲಿ ಯಾರು ಕಾರ್ಯದರ್ಶಿ ಅಧ್ಯಕ್ಷ ಇರ್ತಾರೆ ಅವ್ರದ್ದು ಬಿ ಜಮೆ ಜವಾಬ್ದಾರಿ ಆಗುತ್ತೆ. ಮೂವತ್ತ್ಮೂರು ರಿಸರ್ವೇಷನ್ ಏನು ಹೆಣ್ಮಕ್ಕಳಿಗೆ ಪಡೆದು ಪ ಇದು ಆಗಿದೆ ಜಾರಿಗೆ, ಅದ್ರದ್ದು ಬಗ್ಗೆ ನಾವು ಅವೇರ್ನೆಸ್ ಕೊಟ್ಟು ಅವರಿಗೆ ಯಾರು ಯಾರಲ್ಲಿ ಆ್ಯಕ್ಟಿವ್ನೆಸ್ ಇರ್ತದೆ ಆ ಅಂಥ ಮಹಿಳೆಯರಿಗೆ ನಾವು ಅವರಿಗೆಲ್ಲ ವಾರ್ಡ್ ವೈಸ್ ಆಗಲಿ, ಜಿಲ್ಲೆ ವೈಸ್ ಆಗಲಿ, ತಾಲೂಕು ವೈಸಲ್ಲಿ ಹೊರಗೆ ತಂದು ಅವರಿಗೆ ಆ ಮಿ ಅವ್ರ ಬಗ್ಗೆ ಅವರೆಲ್ಲ ಏನೇನು ಫೆಸಿಲಿಟೀಸ್ ಇವೆ, ಯಾವ ಥರ ಅವ್ರಿಗೆ ಇದು ಆಗ್ತದೆ ಅಂತ ನಾವು ಹೇಳಿಕೊಟ್ರೆ ಮುಂದೆ ನಮ್ಮ ಬರುವ ಚುನಾವಣೆಯಲ್ಲಿ ಅವರು ಒಂದು ಸ ಗಟ್ಟಿಮುಟ್ಟಿಯಾಗಿ ರೆಡಿಯಾಗಿ ಇದು ರೆಡಿಯಾಗಲು ಸಿದ್ಧ ಸಿದ್ಧವಾಗುತ್ತಾರೆ. ನಾ ತಮ್ಮೆಲ್ಲರಿಗೆ ನಾನು ವಿನಂತಿ ಮಾಡ್ಕೋತೇನೆ. ಮತ್ತು ಅವೇರ್ನೆಸ್ ಪ್ರೋಗ್ರಾಮ್ನಲ್ಲಿ ಇಂಥವೆಲ್ಲ ಅವೇರ್ನೆಸ್ ಪ್ರೋಗ್ರಾಮ್ನಲ್ಲಿ ಸರ್ ಯಾವಾಗಲೂ ನಾನು ಇದು ಮೂರನೇ ಸಲ ಮೀಟಿಂಗಿಗೆ ಜಾಯ್ನ್ ಆಗೀನಿ, ಭಾಳ ಚೆನ್ನಾಗಿ ಅವೇರ್ನೆಸ್ ಮಾಡಿಕೊಡ್ತಾ ಇದ್ದಾರೆ. ಇಂಥವೆಲ್ಲ ಅವೇರ್ನೆಸ್ ಪ್ರೋಗ್ರಾಮಿಗೆ ಅವರಿಗೆ ಕರೆದು ತಂದು ಅವರಿಗೆ ಒಂದು ಸ್ಟ್ರಾಂಗ್ನೆಸ್, ಬೋಲ್ಡ್ನೆಸ್ ಆಗಿ ನಿಲ್ಲಿಸಬೇಕು. ಮುಂದೆ ಬರುವ ಚುನಾವಣೆಯಲ್ಲಿ ನಮ್ಮ ಎಲ್ಲ ಹೆಣ್ಮಕ್ಳು, ನಾನು ಮೈನಾರಿಟಿ ಡಿಪಾರ್ಟ್ಮೆಂಟ್ನಲ್ಲಿ ಇದ್ದೀನಿ, ಆರ್ಗನೈಸ್ ಸೆಕ್ರೆಟ್ರಿ, ಅದರೊಳಗೆ ಬರೀ ಮೈನಾರಿಟಿನಲ್ಲಿ ಮುಸ್ಲಿಮ್ ಅಷ್ಟೇ ಬರಲ್ಲ, ನಾಲ್ಕು ಕಾಸ್ಟ್ಗಳು, ನಾಲ್ಕೈದು ಕಾಸ್ಟ್ಗಳು ಅದ್ರೊಳಗೆ ಬರುತ್ತೆ. ಆ ಎಲ್ಲ ಕಾಸ್ಟ್ದವರು ಆಗಲಿ ಮತ್ತು ಬೇರೆ ಯಾವ್ದು ಭೀ ಕಾಸ್ಟ್ದವರು ಎಲ್ಲರೂ ಮುಂದೆ ಬಂದು ತಮ್ಮ ತಮ್ಮ ಏನು ಸೌಲಭ್ಯ ಇದು ಆಗಿದೆ ಅದನ್ನು ಉಪಯೋಗ ಮಾಡ್ಕೋಬೇಕಂತ ನಾ ಎಲ್ಲ ಜನರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು.